Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಬಿಹಾರ ವಿಧಾನಸಭೆಯ ಚುನಾವಣೆಯ ರಿಸಲ್ಟ್ ಹೆಂಗಿದೆ ಅಂದ್ರೆ ಅದು ತೇಜಸ್ವಿ ಯಾದವ್ ಮತ್ತು Rahul Gandhi ಗೆ ಮಾತ್ರ ಶಾಕ್ ಆಗಿರುವುದಲ್ಲ, ಅಲ್ಲಿ ಗೆದ್ದಿರುವ ನಿತೀಶ್ ಮತ್ತು ಮೋದಿಯವರಿಗೂ ಶಾಕ್ ಆಗೋ ರೀತಿಯಲ್ಲೇ ಇದೆ. ಇಂತಹದೊಂದು ಬಹುಮತವನ್ನು ಅವರು ಕೂಡ ಬಹುಶಃ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಬಿಹಾರದ ಫಲಿತಾಂಶ ಅಲ್ಲಿ ಸೋತಿರುವ ಮಹಾಗಠಬಂಧನ್ ಮೈತ್ರಿಕೂಟಕ್ಕಷ್ಟೇ ಶಾಕನ್ನು ಕೊಟ್ಟಿಲ್ಲ, ಗೆದ್ದವರಿಗೂ ಕೂಡ ಶಾಕನ್ನ ಕೊಟ್ಟಂತಿದೆ. ಅದರಲ್ಲೂ ನಿತೀಶ್ ಕುಮಾರ್ ಅವರಿಗೆ ಈ ಗೆಲುವು ಸಂಭ್ರಮಕ್ಕಿಂತ ಆತಂಕವನ್ನೇ ತಂದೊಡ್ಡಿದೆ ಅಂತ ಹೇಳ್ಬೋದು. ನಮ್ಮ ಪ್ರಕಾರ ಅಲ್ಲಿ NDA ಮೈತ್ರಿಕೂಟದ ನೇತೃತ್ವ ವಹಿಸಿರುವ CM Nitish Kumar ಅವರಿಗೆ ಈ ರಿಸಲ್ಟ್ ಖುಷಿಗಿಂತ ಹೆಚ್ಚಾಗಿ ಆತಂಕವನ್ನೇ ತಂದಿರಬಹುದು. ಯಾಕಂದ್ರೆ ಈ ಫಲಿತಾಂಶ ನಿತೀಶ್ ಅವರ ರಾಜಕೀಯ ಹಿಡಿತವನ್ನ ಕಸಿದುಕೊಂಡಿದೆ, ಅವರ ರಾಜಕೀಯ ಭವಿಷ್ಯವನ್ನೇ ಬಲಿ ಹಾಕುವಂತೆಯೂ ಕಂಡು ಬರ್ತಾ ಇದೆ. ಯಾಕಂದ್ರೆ ನಿತೀಶ್ ಕುಮಾರ್ ಅವರ ಸಹಾಯ ಇಲ್ಲದೆ ಬಿಹಾರದಲ್ಲಿ ಅಧಿಕಾರ ನಡೆಸುವ ಮಟ್ಟಕ್ಕೆ BJP ಈಗ ಬಂದು ನಿಂತಿದೆ. ಈ ವಿಡಿಯೋ ರೆಕಾರ್ಡ್ ಮಾಡುವ ವೇಳೆಗೆ ಅಲ್ಲಿ NDA 200ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿತ್ತು. ಸುಮಾರು 207 ಕ್ಷೇತ್ರಗಳಲ್ಲಿ ಮುನ್ನಡೆಯಿತು. ಅದರಲ್ಲಿ ನಿತೀಶ್ ಅವರ 84 ಸೀಟ್ಗಳನ್ನ ಲೆಸ್ ಮಾಡಿದ್ರು NDA ಕೂಟದ ಉಳಿದ ಪಕ್ಷಗಳು ಮ್ಯಾಜಿಕ್ ನಂಬರ್ ದಾಟುತ್ತೆ. ಹಾಗಾಗಿ ಇನ್ಮುಂದೆ ನಿತೀಶ್ ಆಟ ನಡೆಯಲ್ಲ, ಇನ್ನೇನಿದ್ರು ಅಲ್ಲಿ BJP ಆಡಿದ್ದೇ ಆಟ ಅಂತ ಅನ್ಸುತ್ತೆ. ಅಲ್ಲಿ BJP ಈಗ ಸಿಂಗಲ್ ಲಾರ್ಜೆಸ್ಟ್ ಪಕ್ಷ. ಇದೇ ಮೊದಲ ಬಾರಿಗೆ ಬಿಹಾರದಲ್ಲಿ BJP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. 2005ರಿಂದ ಈವರೆಗೆ ಅಲ್ಲಿ JDU ಮತ್ತು RJD ದೊಡ್ಡ ಪಕ್ಷ ಆಗಿತ್ತು. ಫಸ್ಟ್ ಟೈಮ್ BJP ದೊಡ್ಡ ಪಕ್ಷವಾಗಿ ಬಿಹಾರ ವಿಧಾನಸಭೆಯಲ್ಲಿ ತನ್ನ ಆಧಿಪತ್ಯವನ್ನ ಸ್ಥಾಪಿಸಿದೆ. ಈ ವಿಡಿಯೋ ರೆಕಾರ್ಡ್ ಆಗುವ ವೇಳೆಗೆ BJP ಬಳಿ 95 ಸಂಖ್ಯೆ ಇತ್ತು. NDA ಕೂಟದಲ್ಲಿದ್ದರೂ ನಿತೀಶ್ ಅವರ ವಿರೋಧಿಯಾಗಿರುವ ಚಿರಾಗ್ ಪಾಸ್ವಾನ್ ಅವರ LJP 19 ಸೀಟನ್ನ ಗೆದ್ದಿದೆ. ಅಲ್ಲಿಗೆ ಎರಡೇ ಪಕ್ಷದಿಂದ ಸುಮಾರು 114 ಸೀಟ್ ಆಯಿತು. ಸರಳ ಬಹುಮತಕ್ಕೆ ಬೇಕಾಗಿರೋದು 122 ಸೀಟ್. ಇನ್ನು ಜಸ್ಟ್ ಬೇಕಾಗಿರೋದು 8 ಸೀಟ್. ಅದು NDA ಕೂಟದಲ್ಲಿರುವ ಇನ್ನೆರಡು ಪಕ್ಷಗಳಿಂದ ಸಿಗುತ್ತೆ. NDA ಕೂಟದ ಜಿತನ್ ರಾಮ್ ಮಾಂಜಿ ಅವರ ಪಕ್ಷದ 5 ಸೀಟುಗಳಿದೆ ಮತ್ತು NDA ಕೂಟದ ರಾಷ್ಟ್ರೀಯ ಲೋಕ ಮಾರ್ಚ್ ಪಕ್ಷದ 4 ಸೀಟುಗಳಿದೆ. ಇವಿಷ್ಟು ಸೇರಿದ್ರೆ ಮ್ಯಾಜಿಕ್ ನಂಬರ್ ಆದ 122 ಗಡಿ ದಾಟುತ್ತೆ. ಈ 4 ಪಕ್ಷಗಳ ಸಂಖ್ಯೆ 123 ಆಗುತ್ತೆ. ಹಾಗಾಗಿ ನಿತೀಶ್ ಬೆಂಬಲ ಇಲ್ಲದೆಯೂ NDA ಕೂಟಕ್ಕೆ BJPಗೆ ಆಡಳಿತ ನಡೆಸುವ ಅವಕಾಶ ಈಗ ಒದಗಿ ಬಂದಿದೆ. ಅದರಿಂದ ಇನ್ಮುಂದೆ ಸಮಯ ನೋಡಿ ಜಂಪ್ ಮಾಡಲು ನಿತೀಶ್ ಕುಮಾರ್ಗೆ ಅವಕಾಶ ಇರಲ್ಲ. ಅಲ್ಲಿ ನಿತೀಶ್ ಆಡಿದ್ದೇ ಆಟವೂ ಆಗಲ್ಲ. ಇನ್ಮುಂದೆ ಬಿಹಾರ BJP ಹಿಡಿತಕ್ಕೆ ಹೋಗುವ ಸೂಚನೆಯನ್ನು ಇಂದಿನ ಫಲಿತಾಂಶ ಕೊಟ್ಟಿದೆ. ನಿಮ್ಗೆ ಗೊತ್ತಿದೆ, ಕಳೆದ 20 ವರ್ಷಗಳಿಂದ ಬಿಹಾರದ ಆಡಳಿತವನ್ನ ನಿತೀಶ್ ತಮ್ಮ ಹಿಡಿತದಲ್ಲಿಟ್ಟಿದ್ರು. ಬಿಹಾರದಲ್ಲಿ ಅವರು ಹಿಡಿತ ಹೇಗಿತ್ತು ಅಂದ್ರೆ ಸಮಯಕ್ಕೆ ತಕ್ಕಂತೆ ಬುಗುರಿ ಆಡಿಸ್ದಂಗೆ ರಾಜಕೀಯ ಆಟ ಆಡ್ತಾ ಇದ್ರು. ಇಲ್ಲಿಯವರೆಗೆ ಅಲ್ಲಿ ನಿತೀಶ್ ಆಡಿದ್ದೇ ಆಟ ಆಗಿತ್ತು. ಬೇಕಾದಾಗ ಬೇಕಾದ ಕಡೆ ಅವರು ಜಂಪ್ ಮಾಡ್ತಾ ಇದ್ರು. ಅದರ ಜೊತೆ ಸಿಎಂ ಪಟ್ಟದಲ್ಲೂ ಭದ್ರ ಆಗಿದ್ರು. 2005 ಮತ್ತು 2010ರಲ್ಲಿ BJP ಮೈತ್ರಿಕೂಟದ ಸಹಾಯದಿಂದ ಸಿಎಂ ಆಗಿದ್ದವರು 2013ರಲ್ಲಿ ಮೊದಲ ಬಾರಿಗೆ ಲಾಲು ಜೊತೆ ಕೈ ಜೋಡಿಸಿದ್ರು. 2013ರಲ್ಲಿ BJP ಮೋದಿಯವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸಿದಾಗ ನಿತೀಶ್ ಅವರು NDA ಮೈತ್ರಿಕೂಟದಿಂದ ಹೊರಬಂದು ಲಾಲು ಅವರ ಜೊತೆ ಕೈ ಜೋಡಿಸಿ ಅಧಿಕಾರವನ್ನ ನಡೆಸಿದ್ರು. 2015ರ ಚುನಾವಣೆಯಲ್ಲಿ ಮಹಾಗಠಬಂಧನ್ ಸೇರಿಕೊಂಡಿದ್ರು. ಆವಾಗ RJD ದೊಡ್ಡ ಪಕ್ಷವಾದ್ರು, ನಿತೀಶ್ ಅವರೇ ಸಿಎಂ ಆದ್ರು. ಮಧ್ಯದಲ್ಲಿ ಲಾಲುಗೆ ಕೈಕೊಟ್ಟು ಮತ್ತೆ BJP ಜೊತೆ ಗೆಳೆತನ ಮಾಡಿ ಸಿಎಂ ಆದ್ರು. 2020ರಲ್ಲಿ NDA ಕೂಟದಲ್ಲಿ ಚುನಾವಣೆ ಎದುರಿಸಿ ಗೆದ್ದು ಸಿಎಂ ಆದ್ರು. ಬಳಿಕ BJP ಜೊತೆ ಮುನಿಸಿಕೊಂಡು ಲಾಲು ಜೊತೆ ಮತ್ತೆ ಕೈ ಜೋಡಿಸಿದ್ರು. ಸ್ವಲ್ಪ ಸಮಯದಲ್ಲಿ ಲಾಲುಗೆ ಕೈಕೊಟ್ಟು ಮತ್ತೆ BJP ಕಡೆಗೆ ಬಂದ್ರು, ಸಿಎಂ ಆದ್ರು. ಬಿಹಾರ ರಾಜಕೀಯದಲ್ಲಿ ಅವರು ಅಂದರ್ ಬಾಹರ್ ಆಟವನ್ನ ಆಡ್ತಾ ಇದ್ರು. ಅವರ ಈ ಆಟಕ್ಕೆ ಈ ಸಲ ಬ್ರೇಕ್ ಬೀಳುವಂತಹ ರಿಸಲ್ಟ್ ಬಂದಿದೆ. ಈಗ ಅಲ್ಲಿ ನಿತೀಶ್ ಕುಮಾರ್ಗೆ ಆಟ ಆಡಲು ಮೈದಾನವೇ ಇಲ್ಲದಂತಾಗಿದೆ. ಹಾಗಾಗಿ ಈ ಅಭೂತಪೂರ್ವ ಗೆಲುವನ್ನ ಸಂಭ್ರಮಿಸುವ ಮನಸ್ಥಿತಿಯಲ್ಲಿ ಸದ್ಯ ನಿತೀಶ್ ಕುಮಾರ್ ಇರಲ್ಲ. ಮುಂದೆ ಏನಾದರೂ ವ್ಯತ್ಯಾಸ ಬಂದ್ರೆ ಅವರು NDAನಿಂದ ಹೊರಬಂದು ಮಹಾಗಠಬಂಧನ್ ಜೊತೆ ಕೈ ಜೋಡಿಸಲು ಅವಕಾಶವೇ ಇಲ್ಲದಂತಾಗಿದೆ. ನಿತೀಶ್ ಅವರ JDU ಬೆಂಬಲ ಇಲ್ಲದಿದ್ರೂ NDA ಕೂಟ ಅಲ್ಲಿ ಬಹುಮತದ ಸಂಖ್ಯೆ ಪಡೆದಿದೆ. ಇನ್ಮುಂದೆ ನಿತೀಶ್ಗೆ ಸಿಎಂ ಪಟ್ಟದಲ್ಲಿ ಭದ್ರವಾಗಿರ್ಬೇಕಾದ್ರೆ BJP ತಾಳಕ್ಕೆ ತಕ್ಕಂತೆ ಕುಣಿಬೇಕಾಗತ್ತೆ. ಅಲ್ಲಿ ಕೇಂದ್ರದಲ್ಲೂ NDA ಕೂಟದ ಜೊತೆ ರಾಜಿ ಮಾಡ್ಕೊಂಡಿರ್ಬೇಕಾಗತ್ತೆ. ಬಿಹಾರದಲ್ಲಿ NDAಗೆ ಒಂದು 50 ಸೀಟ್ ಕಮ್ಮಿ ಬಂದಿದ್ರೆ ಬಿಹಾರದಲ್ಲಿ ನಿತೀಶ್ ಹಿಡಿತವೇ ಇರ್ತಾ ಇತ್ತು. ಜೊತೆಗೆ ಕೇಂದ್ರದಲ್ಲೂ ಮೋದಿಯವರನ್ನ ಆಟ ಆಡಿಸಬಹುದಿತ್ತು. ಆದ್ರೆ ಇಂದಿನ ಫಲಿತಾಂಶ ನಿತೀಶ್ ಅವರ ಎಲ್ಲ ಅಸ್ತ್ರಗಳನ್ನ ಕಿತ್ತುಕೊಂಡಿದೆ. ಬಿಹಾರದಲ್ಲಿ BJPಯನ್ನ, ಕೇಂದ್ರದಲ್ಲಿ ಮೋದಿಯನ್ನ ನಿಯಂತ್ರಿಸುವ ಅವಕಾಶದಿಂದ ನಿತೀಶ್ ಈಗ ವಂಚಿತರಾಗಿದ್ದಾರೆ. ಹಾಗಾಗಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಭರ್ಜರಿ ಗೆಲುವು ಪಡೆದು ರಾಜಕೀಯವಾಗಿ ಸೋತಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.